ಜ್ಞಾನೋಕ್ತಿ 16:9 ಹೇಳುವಂತೆ, ಮನುಷ್ಯನು ತನ್ನ ಮನಬಂದಂತೆ ದಾರಿಯನ್ನ ಆರಿಸಿಕೊಳ್ಳಬಹುದು, ಆದರೆ ಯೆಹೋವನೇ ಅವನ ಗತಿಯನ್ನ ಏರ್ಪಡಿಸುವನು. ಈ ವಾಕ್ಯವು ಮನುಷ್ಯನ ಜವಾಬ್ದಾರಿ ಹಾಗೂ ದೈವಿಕ ಸಾರ್ವಭೌಮತ್ವದ ನಡುವಿನ ಸುಂದರವಾದ ಪಾಲುದಾರಿಕೆಯನ್ನ ತೋರಿಸುವಂತದ್ದಾಗಿದೆ. ನಾವು ಕನಸು ಕಾಣಲು, ಯೋಜಿಸಲು ಹಾಗೂ ಉಪಕ್ರಮ ತೆಗೆದುಕೊಳ್ಳಲು ದೇವರು ನಮಗೆ ಅವಕಾಶವನ್ನ ನೀಡುತ್ತಾನೆ. ಆತನು ನಮ್ಮ ಶ್ರದ್ಧೆ ಹಾಗೂ ಉದ್ದೇಶದಲ್ಲಿ ಸಂತೋಷಿಸುವಾತನಾಗಿದ್ದಾನೆ. ಆದರೂ ಅಂತಿಮ ಫಲಿತಾಂಶವು ತನ್ನ ಕೈಯಲ್ಲಿದೆ ಎಂಬುದಾಗಿ ಪ್ರೀತಿಯಿಂದ ನೆನಪಿಸುತ್ತಾನೆ. ಆಗಾಗ ನಾವು ನಮ್ಮ ಜೀವನವನ್ನ ನಾವೇ ಜೀವಿಸುತ್ತಿದ್ದೇವೆ ಎಂಬುದಾಗಿ ಭಾವಿಸುತ್ತೇವೆ. ಆದರೆ ನಾವು ದೇವರೊಂದಿಗೆ ನಡೆಯುವಾಗ ಆತನ ಕಾಣದ ಕೈಗಳು ಕೆಲವು ದ್ವಾರಗಳನ್ನ ತೆರೆದು ಇನ್ನೂ ಕೆಲವನ್ನ ಮುಚ್ಚಿ ನಮಗೆ ಮಾರ್ಗದರ್ಶನವನ್ನ ನೀಡುತ್ತಿರುತ್ತವೆ. ನಾವು ಕಾಕತಾಳೀಯ ಎಂಬುದಾಗಿ ಕಾಣುವ ಸಂಗತಿಗಳೂ ಸಹ ಹೆಚ್ಚಾಗಿ ದೇವರ ಒದಗಿಸುವಿಕೆಯಾಗಿರುತ್ತದೆ. ಕೆಲವೊಮ್ಮೆ ಆತನ ಪುನರ್ ನಿರ್ದೇಶನವು ಒಂದು ಕ್ಷಣ ನಮ್ಮನ್ನ ನಿರಾಶೆಗೊಳಿಸಬಹುದು. ಆದರೆ ಆತನು ನಮ್ಮನ್ನ ಯಾವುದೋ ದೊಡ್ಡ ನೋವಿನಿಂದ ರಕ್ಷಿಸುತ್ತಿರುತ್ತಾನೆ ಅಥವಾ ದೊಡ್ಡ ಸಂಗತಿಗಳಿಗೆ ನಮ್ಮನ್ನ ಸಿದ್ಧಪಡಿಸುತ್ತಿರುತ್ತಾನೆ ಎಂಬುದಾಗಿ ನಾವು ಅರಿತುಕೊಳ್ಳಬೇಕು. ನಮ್ಮ ಹೃದಯಗಳು ಆತನಿಗೆ ಶರಣಾದಾಗ ಅನಿರೀಕ್ಷಿತ ತಿರುವುಗಳು ಸಹ ದೈವಿಕ ತಾಣವಾಗಲು ಕಾರಣವಾಗುತ್ತದೆ. ಆದುದರಿಂದ ಹೆಮ್ಮೆಯಿಂದಲ್ಲ, ಬದಲಾಗಿ ಪ್ರಾರ್ಥನೆಯೊಂದಿಗೆ ಯೋಜಿಸಿ. ನಿಮ್ಮ ಯೋಜನೆಗಳು ಬದಲಾದಾಗ ದೇವರನ್ನ ನಂಬಿರಿ. ಆತನ ಪುನರ್ನಿರ್ದೇಶನವು ಎಂದಿಗೂ ನಿಮ್ಮ ನಿರಾಕರಣೆಯಲ್ಲ. ಯಾವ ಹೆಜ್ಜೆಯನ್ನ ದೇವರು ಆದೇಶಿಸುವನೋ ಅದುವೇ ಸುರಕ್ಷಿತ ಪ್ರಯಾಣವಾಗಿರುತ್ತದೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.